Hi friends, welcome to Sakku Mini Kitchen. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ನಾನು ಇಲ್ಲೇ ಮಲೈಗತೆ ಆಮೇಲೆ ಸೂಪರಾಗಿ ಬೆಣ್ಣೆ ತಿಂದಂಗೆ ಆಗ್ಬೇಕ್ರಿ, ಆ ರೀತಿ ನಾನಿಲ್ಲೇ ಹಾಲಿನಿಂದ ಮೊಸರನ್ನು ಮಾಡೋದು ನಿಮಗೆ ಹೇಳ್ಕೊಟ್ಟಿದ್ದೀನಿ ರೀ. ಸೂಪರ್ ಅಂದ್ರೆ ಸೂಪರಾಗಿರ್ತೈತ್ರಿ ನಾನು ಮಾಡಿರೋ ಮೊಸರು. ನಾನು ಮಾಡಿರೋ ಹಾಗೇನೆ ನೀವು ಮಾಡಿ ಒಮ್ಮೆ ತಿಂದ್ವಿಪ್ಪ ಅಂತಂದ್ರೆ ಮತ್ತೆ ಮತ್ತೆ ನೀವು ಮನೆ ಒಳಗನ ಮೊಸರನ್ನು ಮಾಡ್ಕೊತೀರಿ. ಜಾಸ್ತಿ ಜನ ಮನೆ ಒಳಗನ ಮೊಸರು ಮಾಡಿ ತಿಂತಾರೆ, ಆಮೇಲೆ ಒಂದು ಸ್ವಲ್ಪ ಜನ ಹೊರಗ್ಲಿಂತ್ರ ತಿಂತಾರೆ. ನಾನು ಮನೆ ಒಳಗನ ನಿಮಗೆ ಈಸಿ ರೀತಿಯಿಂದ ಒಂದು ಪ್ಯಾಕೆಟ್ ಹಾಲಿನಿಂದ ಯಾವ ರೀತಿ ಮಾಡೋದು ಅಂಥೇಳಿ ನಿಮಗೆ ಹೇಳ್ಕೊಟ್ಟಿದ್ದೀನಿ ರೀ. ನಾನು ಯಾವ್ಯಾವ ರೀತಿ ಮಾಡೀನಿ ಅದೇ ರೀತಿನ ನೀವು ಮಾಡ್ಕೊಂಡು ಹೋಗ್ರಿ ಫ್ರೆಂಡ್ಸ. ಇಲ್ಲಿ ನಾನು ಫಸ್ಟಿಗೆ ಒಂದು ಅರ್ಧ ಲೀಟ್ರ್ ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೀನಿ ರೀ. ಅಮೂಲು ಅಮೂಲ್ ಹಾಲಿನ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದ್ರ ಒಳಗೆ ಅದನ್ನು ಹರಿದು ಹಾಕ್ಕೊಳ್ಳೋಣ. ಹರಿದು ಹಾಕ್ಕೊಂಡಿದ್ಮೇಲೆ ಇವಾಗ ನಾನು ಗ್ಯಾಸ ಸ್ಟಾ ಚಾಲು ಮಾಡಿದ್ದೀನಿ. ಚಾಲು ಮಾಡಿದ ಕೂಡಲೇ ಇಲ್ಲೇ ನಮ್ಮದು ಡಬ್ರಿ ಬಿಸಿ ಆಗತೈತಿ, ನೋಡ್ಬೋದು ನೀವೇ. ಹಾಲು ಕುದಿಬೇಕ್ರಿ, ಒಂದೆರಡು ಕುದಿ ಹಾಲು ಕುದಿಪ್ಪ ಅಂತಂದ್ರೆ ನಮಗೆ ಮುಂದೆ ಮಾಡೋಕೆ ಚಲೋ ಆಕೈತ್ರಿ. ಇಲ್ಲಿ ನೋಡ್ಬೋದು ನೀವು ನಮ್ದು ಹಾಲು ಕುದಿಯತೈತಿ. ನಾನು ಗ್ಯಾಸ್ನ ಸ್ವಲ್ಪ ಲೋ ಫ್ಲೇಮ್ದೊಳಗೆ ಇಟ್ಕೊತೀನಿ ರೀ. ನೀವು ಹೈ ಫ್ಲೇಮ್ದೊಳಗೆ ಇಟ್ಕೊಂಡು ಒಂದೆರಡರಿಂದ ಮೂರು ಸಲ ಕೈ ಆಡ್ಕೋಬೇಕಿರೈತಿ ಚಮಚಲಿಂದ. ನೀವು ಕೈ ಆಡ್ಕೊಳ್ಳಿ ಅಂತಂದ್ರೆ ತಳ ಹತ್ತು ಬಿಡ್ತೈತ್ರಿ ಹಾಲು, ಹಾಲು ತಳ ಹತ್ತತೈತ್ರಿ. ಹಾಗಾಗಿ ಇಲ್ಲಿ ನಾನು ಲೋ ಫ್ಲೇಮ್ದೊಳಗೆ ಇಟ್ಕೊಂಡು ಚಮಚಲೆ ಒಂದೆರಡರಿಂದ ಮೂರು ನಿಮಿಷ ನಾನು ಕೈ ಮಿಕ್ಸ್ ಮಾಡ್ತೀನಿ ರೀ. ಮಲೆ ನೋಡ್ಬೋದು ನೀವು ಯಾವ ರೀತಿ ಬರಾತಿತ್ತಪ್ಪ ಅಂತಂದ್ರೆ. ನೀವು ಬೇಕಂದ್ರೆ ನಾನು ಆಕಳದ ಹಾಲು ತೊಗೊಂಡೇನಿ ರೀ ಅಮೂಲ್. ನೀವು ಬೇಕಂದ್ರೆ ನಂದಿನಿ ಸಿಗ್ತೈತಲ್ರಿ, ಅದ್ರಲ್ಲಿಂತ್ರನು ಮಸ್ತ್ ಆಕೈತ್ರಿ ಮೊಸರು. ಆಮೇಲೆ ಗಟ್ಟಿ ಗಟ್ಟಿ ಮೊಸರು ಆಕೈತ್ರಿ. ಒಂದು ಇಪ್ಪತ್ನಾಲ್ಕು ತಾಸು ಆದರೂ ನೀವು ಬಿಡ್ಬೇಕು, ಚಲೋ ಆಕೈತಿ. ಇಲ್ಲಿ ನಮ್ದು ಹಾಲು ಕುದಿ ಬರಾತೈತಿ, ನೋಡ್ಬೋದು ನೀವು ಇಲ್ಲಿ. ನೀವು ಇದು ಇದು ಪಲ್ಯದೆಲ್ಲ ಮಿಕ್ಸ್ ಮಾಡಿರ್ತೀವಲ್ರಿ, ಅದು ಚಮಚನ ನೀವು ತೊಗೋಬಾರ್ದು, ಸಪ್ರೇಟ್ ಚಮಚನೇ ತೊಗೋರಿ. ಇಲ್ತಂದ್ರೆ ಹಾಲು ಒಡೆದು ಬಿಡ್ತಾವೆ. ಹಾಗಾಗಿ ನಾನು ಗ್ಯಾಸಲ್ಲಿ ಆಫ್ ಮಾಡಿಕೊಂಡೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದ ಮೇಲೂ ಒಂದು ಐದರಿಂದ ಒಂದು ಹತ್ತು ನಿಮಿಷ ನಾನು ಮಿಕ್ಸ್ ಮಾಡಿಕೊಂಡೆ ರೀ. ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಹಾಲು ಇವಾಗ ಏನು ಮಾಡೋಣ ಅಂತಂದ್ರೆ ತಣ್ಣಗಾಗಕ್ಕೆ ಇಟ್ಬಿಡೋಣ ರೀ. ಇಲ್ಲಿ ನಾನು ಒಂದು ಟೆಕ್ಕಿ ಮೇಲೆ ಇಟ್ಟೇನಿ ರೀ. ನಾನು ಇದ್ರ ಮೇಲೆ ಏನು ಮುಚ್ಚಲ್ಲ ರೀ, ಯಾಕಂತಂದ್ರೆ ಹಾಲು ಜಲ್ದಿ ತಣ್ಣಗಾಗಬೇಕಲ್ಲ ರೀ. ಹಾಗಾಗಿ ಅದು ಹಾಲು ನಮ್ಮದು ತಣ್ಣಗಾಗೋವರೆಗೂ ನಾನು ಇಲ್ಲೇ ಸಾರಿತ್ತು, ಸ್ವಲ್ಪ ಸಾರು ಪಲ್ಯ ಅದೆಲ್ಲ ಬಿಸಿ ಮಾಡತ್ತಿದ್ದೆ ರೀ. ಮನೆ ಕೆಲಸನೂ ಮಾಡಬೇಕಲ್ಲ ರೀ, ಹಾಗಾಗಿ ನಾನು ಸಾರು ಅದೆಲ್ಲ ಬಿಸಿ ಮಾಡತ್ತಿದ್ದೆ. ಇಲ್ಲೇ ನಾನು ಒಂದು ಡಬ್ರಿ ತೊಗೊಂಡಿದ್ದೀನಿ ರೀ, ಡಬ್ರಿದೊಳಗೆ ಮಾಡತ್ತೀನಿ. ನೀವು ಬೇಕಂದ್ರೆ ಸಣ್ಣ ಕುಕ್ಕರ್ ಇರ್ತೈತಲ್ಲ ರೀ, ಅದ್ರೊಳಗೆ ಮಾಡಿದ್ರೂ ತುಂಬ ಚಲೋ ಆಕೈತ್ರಿ ಅದು. ಇಲ್ಲ ನಾನು ಸ್ವಲ್ಪ ಫ್ರಿಜ್ದೊಳಗೆ ಇತ್ತು ಇದು ಮೊಸರು, ಸ್ವಲ್ಪ ನಾನು ಹೊರಗೆ ತೆಗ್ದಿದ್ದೀನಿ. ಇದು ಗಟ್ಟಿನೇ ಐತ್ರಿ ಮೊಸರು. ಏನಪ್ಪ ಮನೆ ಒಳಗನ ಗಟ್ಟಿ ಮೊಸರು ಐತಿ, ಮತ್ತೆ ಅದಕ್ಕೆ ಗಟ್ಟಿ ಮೊಸರು ಮಾಡೋದು ಅಂತ ಹೇಳಿ ನೀವು ಅನ್ಕೊಂಡಿರ್ಬೋದು ರೀ. ಹೊರಗೆ ಮಾಡೋ ಮೊಸರು ಟೇಸ್ಟನ್ನು ಬೇರೆ ಇರ್ತೈತಿ, ಮನೆ ಒಳಗೆ ಮಾಡಿ ತಿನ್ನೋ ಮೊಸರದ ಟೇಸ್ಟ್ ಬಿನ ಬೇರೆ ಇರ್ತೈತಿ. ನೀವು ಒಂದು ಸಲ ಬೇಕಂದ್ರೆ ಟ್ರೈ ಮಾಡ್ಬೋದು ರೀ. ಮನೆ ಒಳಗೆ ಮಾಡ್ಕೊಂಡು ನೋಡ್ಬೋದು, ಹೊರಗಿಂದ ತರಿಸ್ಕೊಂಡು ತಿಂದು ನೋಡ್ಬೋದು. ಇಲ್ಲಿ ನಾನು ಡಬ್ರಿಗೆ ಒಂದು ಸ್ವಲ್ಪ ಚೆನ್ನಾಗಿ ನಾನು ಮೊಸರನ್ನು ಸರ್ವ್ ಮಾಡ್ಕೊಂಡಿದ್ದೀನಿ ರೀ. ಮಾಡ್ಕೊಂಡಿದ್ಮೇಲೆ ನಾನು ಹಾಲ್ದೊಳಗೆ ಒಂದು ಸ್ವಲ್ಪ ಕೈ ಇಟ್ಟೆ ರೀ. ಯಾಕಪ್ಪ ಅಂತಂದ್ರೆ ನನಗೆ ನಾವು ಒಂದರಿಂದ ಸೆವೆನ್ ಮಟ್ಟ ಕೌಂಟ್ ಮಾಡ್ಬೇಕು ರೀ. ಅಲ್ಲಿವರೆಗೂ ನಮ್ಮ ಕೈ ಬೆಚ್ಚಗೆ ಅನ್ನಿಸ್ತಪ್ಪ, ನಮಗದು ಉರಿ ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂತಂದ್ರೆ ನಾವು ಹಾಲನ್ನು ಒಂದು ಡಬ್ರಿದೊಳಗೆ ಹಾಕ್ಕೊಳ್ಳೋಣ ರೀ. ಈಗ ಡಬ್ರಿದೊಳಗೆ ಹಾಲು ಹಾಕೊಳ್ಳೋಣ್ರಿ. ಸ್ವಲ್ಪ ಉಗುರು ಬೆಚ್ಚಿರ್ಬೇಕು ರೀ ಹಾಲು, ಅವಾಗ ನೀವು ಹಾಕ್ಕೋಬೇಕು ಹಾಲನ್ನು. ಹಾಲೆಲ್ಲ ಹಾಕಿ ನಾನಿವಾಗ ಒಂದು ಮತ್ತು ಅದಕ್ಕೆ ಸ್ವಲ್ಪ ಮೊಸರು ಆ್ಯಡ್ ಮಾಡ್ಕೊಳ್ಳೋಣ್ರಿ. ನಾನು ಎಲ್ಲ ಮೊಸರು ಸರ್ವ್ ಮಾಡ್ಕೊಂಡೇನಿ ರೀ ಫಸ್ಟಿಗೆ. ಆಮೇಲೆ ಅದಕ್ಕೆ ಇನ್ನೂ ಸ್ವಲ್ಪ ಮೊಸರು ಹಾಕಿ ಮಿಕ್ಸ್ ಮಾಡೋಣ್ರಿ. ನೀವು ಮೊಸರದೊಳಗೆ ಹಾಲು ಹಾಕಿನೂ ಸ್ವಲ್ಪ ಮಿಕ್ಸ್ ಮಾಡಿನೂ ಹಾಕ್ಬೋದು ರೀ, ಇಲ್ಲತ್ತಂದ್ರೆ ಮೊಸರು ಅಷ್ಟೂ ಹಾಕ್ಬೋದು. ಮೊಸರು ಹಾಕಿ ನಾನು ಸ್ವಲ್ಪ ಕೈ ಆಡಿದೆ ರೀ. ಆಮೇಲೆ ನಾನು ಮೊಸರು ಹಾಕಿ ಕೈ ಆಡಿಲ್ಲ. ಕೈ ಆಡಿದ್ದಪ್ಪ ಅಂತಂದ್ರೆ ಹಾಲು ನಮ್ದು ಕೆಟ್ಟು ಬಿಡ್ತದೆ ಅದು. ಹಾಗಾಗಿ ಇವಾಗ ನಾವು ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಒಂದು ಇಪ್ಪತ್ನಾಲ್ಕು ತಾಸಾದರೂ ನೀವು ಬಿಡಬೇಕ್ರಿ. ನೋಡ್ಬೋದು ನೀವು ನಮ್ಮದು ಮೊಸರು ಯಾವ ರೀತಿ ಆಗೈತಪ್ಪ ಅಂತಂದು. ಸೂಪರಾಗಿರ್ತಿ ಸೂಪರಾಗೈತೆ ರೀ ಮೊಸರು, ಗಟ್ಟಿಯಾಗಿ ಮೊಸರು, ಮಲೈ ತಿಂದಂಗೆ ಆಗ್ಬೇಕು ರೀ, ಆ ರೀತಿ ಆಗೈತಿ ಮೊಸರು. ನೀವು ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ. ಮತ್ತು ನಿಮಗೆ ಹೊಸದಾಗಿ ಯಾವುದಾದ್ರು ವಿಡಿಯೋ ತೋರಿಸ್ರಿ ನಮಗೆ, ಈ ಥರ ಮಾಡಿ ರೆಸಿಪಿ ಆಗಿರ್ಬೋದು, ಇಲ್ಲದ ಟಿಪ್ಸ್ ಆಗಿರ್ಬೋದು, ಈ ರೀತಿ ಮೊಸರು ಆಗಿರ್ಬೋದು, ಯಾವ ವಿಡಿಯೋ ಬೇಕಂತಂದು ನನಗೆ ನೀವು ಒಂದು ಕಮೆಂಟ್ ಹಾಕಿ ಹೇಳ್ರಿ, ನಾನು ಅದೇ ರೀತಿ ಮಾಡ್ತೀನಿ ರೀ. ನಮ್ಮ ಮೊಸರು ಇಲ್ಲೇ ಸೂಪರ್ ಅಂದ್ರೆ ಸೂಪರ್ ಆಗೈತೆ ರೀ. ಒಂದು ಇಪ್ಪತ್ನಾಲ್ಕು ತಾಸು ಬಿಟ್ಟು ಬಿಡ್ಬೇಕ್ರಿ ಅದು. ಇಪ್ಪತ್ನಾಲ್ಕು ತಾಸು ಬಿಟ್ಟು ನೀವು ತಗೊಂಡ್ರಿಪ್ಪ ಅಂತಂದ್ರೆ ನಿಮ್ಮ ಮೊಸರು ನೀವು ಯಾವ ರೀತಿ ಕುರಿತೀರಿ ಅದೇ ರೀತಿ ಪೇಡೆಗತೆ ಬರ್ತೈತೆ ನೋಡ್ರಿ. ಅದು ಮಸ್ತಾಗೈತ್ರಿ. ನಾನೆಲ್ಲ ಸ್ವಲ್ಪ ಜಲ್ದಿನೇ ತಗೊಂಡೆ ರೀ ಅದು ಮೊಸರು, ಹಾಗಾಗಿ ನಮ್ದಿಲ್ಲೇ ಸ್ವಲ್ಪ ಒಡಕು ಒಡಕತೆ ಆಗೈತ್ರಿ. ಸ್ವಲ್ಪ ಹೊತ್ತು ಫ್ರಿಜ್ನೊಳಗೆ ಇಟ್ವಿಪ್ಪ ಅಂತಂದ್ರೆ ಚಲೋ ಆಕೈತ್ರಿ. ಇಲ್ಲಿ ನಾನು ಸ್ವಲ್ಪ ಮಟ್ಕಿದೊಳಗೆ ಹಾಕಿ ಸ್ವಲ್ಪ ಸಿಲ್ವರ್ ಪೇಪರ್ ಪ್ಯಾಕಿಂಗ್ ಮಾಡಿ ಇಟ್ಟಿದ್ದೀನಿ ರೀ. ಇದು ಫ್ರಿಜ್ದೊಳಗೆ ಇಡ್ತೀನಿ. ಇದು ಉಳ್ಕಿದ್ದು ಏನೈತೆ ನೋಡ್ರಿ, ಇದನ್ನು ನಾನು ಫ್ರಿಜ್ದೊಳಗೆ ಇಟ್ಬಿಡ್ತೀನಿ ಈಗ.